ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯಲ್ಲಿ ಆಲಸಿ ಅಥವಾ ಸೋಮಾರಿ ಆಗಬೇಡಿ. ನೆನಪಿನಿಂದಲೇ ಆತ್ಮ ಪಾವನವಾಗುವುದು. ತಂದೆ ಬಂದಿದ್ದಾರೆ ಎಲ್ಲ ಆತ್ಮರ ಸೇವೆ ಮಾಡಿ ಅವರನ್ನು ಶುದ್ಧ ಮಾಡಲು. ಪ್ರಶ್ನೆ: ಯಾವ ಸ್ಮೃತಿ ಇದ್ದಾಗ ಆಹಾರ ಪಾನೀಯ ಶುದ್ಧವಾಗುವುದು? ಉತ್ತರ: ಒಂದು ವೇಳೆ ಸ್ಮೃತಿ ಇದ್ದರೆ ನಾವು ಬಾಬಾರವರ ಬಳಿ ಬಂದಿದ್ದೇವೆ ಸತ್ಯಖಂಡದಲ್ಲಿ ಹೋಗಲು ಅಥವಾ ಮನುಷ್ಯರಿಂದ ದೇವತೆಗಳಾಗಲು. ಈ ಸ್ಮೃತಿ ಇದ್ದಾಗ ಆಹಾರ ಪಾನೀಯ ಎಲ್ಲವೂ ಶುದ್ಧವಾಗುವುದು. ಏಕೆಂದರೆ ದೇವತೆಗಳು ಎಂದಿಗೂ ಅಶುದ್ಧ ಆಹಾರವನ್ನು, ಅಶುದ್ಧ ವಸ್ತುಗಳನ್ನು ತಿನ್ನುವುದಿಲ್ಲ. ಯಾವಾಗ ನಾವು ಸತ್ಯ ತಂದೆಯ ಬಳಿ ಬಂದಿದ್ದೇವೆ, ಸತ್ಯ ಕಂಡ ಪಾವನ ಪ್ರಪಂಚದ ಮಾಲೀಕರಾಗಲು ಅಂದಾಗ ಪತಿತ ಅಶುದ್ಧರಾಗಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳನ್ನ ಕೇಳುತ್ತಾರೆ, ಮಕ್ಕಳೇ, ತಾವು ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಯಾರನ್ನು ನೆನಪು ಮಾಡುತ್ತೀರಾ? ತಮ್ಮ ಬೇಹದ್ದಿನ ತಂದೆಯನ್ನ. ಅವರು ಎಲ್ಲಿದ್ದಾರೆ? ಅವರನ್ನು ಕರೆಯುತ್ತಾರೆ ಅಲ್ವಾ, ಏ ಪತಿತ ಪಾವನ ಎಂದು. ಈ ಕಾಲದ ಸನ್ಯಾಸಿಗಳು ಸಹ ಹೇಳುತ್ತಿರುತ್ತಾರೆ, ಪತಿತ ಪಾವನ ಸೀತಾರಾಮ್ ಅಂದ್ರೆ ಅರ್ಥ ಪತಿತರನ್ನ ಪಾವನ ಮಾಡುವಂತಹ ರಾಮ ಬನ್ನಿ ಎಂದು. ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಪಾವನ ಪ್ರಪಂಚವೆಂದು ಸತ್ಯಯುಗಕ್ಕೆ, ಪತಿತ ಪ್ರಪಂಚವೆಂದು ಕಲಿಯುಗಕ್ಕೆ ಹೇಳಲಾಗುವುದು. ಈಗ ತಾವು ಎಲ್ಲಿ ಕುಳಿತಿದ್ದೀರಾ? ಕಲಿಯುಗದ ಅಂತಿಮದಲ್ಲಿ. ಆದ್ದರಿಂದ ಕರೆಯುತ್ತೀರಾ, ಬಾಬಾ ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ನಾವು ಯಾರು? ಆತ್ಮ. ಆತ್ಮನೇ ಪವಿತ್ರ ಆಗಬೇಕಾಗಿದೆ. ಆತ್ಮ ಪವಿತ್ರವಾದಾಗ ಶರೀರವೂ ಸಹ ಪವಿತ್ರವಾಗಿರುವಂತಹದ್ದು ದೊರೆಯುವುದು. ಆತ್ಮ ಪತಿತ ಆಗುವುದರಿಂದ ಶರೀರವೂ ಕೂಡ ಪತಿತವಾಗಿರೋದೇ ಸಿಗತ್ತೆ. ಈ ಶರೀರ ಅಂತೂ ಮಣ್ಣಿನ ಗೊಂಬೆಯಾಗಿದೆ, ಆತ್ಮ ಅವಿನಾಶಿಯಾಗಿದೆ. ಆತ್ಮ ಈ ಕರ್ಮೇಂದ್ರಿಯಗಳ ಮೂಲಕ ಮಾತನಾಡತ್ತೆ, ಕರೆಯುತ್ತೆ. ನಾವು ಬಹಳ ಪತಿತರಾಗಿದ್ದೇವೆ, ನಮ್ಮನ್ನು ನೀವು ಬಂದು ಪಾವನ ಮಾಡಿ ಭಗವಂತ ಎಂದು ಆತ್ಮ ಕರೆಯುತ್ತೆ. ತಂದೆ ಪಾವನರನ್ನಾಗಿ ಮಾಡುತ್ತಾರೆ. ಪಂಚವಿಕಾರಗಳೆಂಬ ರಾವಣ ಪತಿತ ಮಾಡುತ್ತೆ. ತಂದೆ ಈಗ ಸ್ಮೃತಿ ಕೊಡಿಸುತ್ತಿದ್ದಾರೆ, ನಾವು ಪಾವನರಾಗಿದ್ದೆವು. ನಂತರ ಹೇಗೆ ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾ ಪಡೆಯುತ್ತಾ ಈಗ ಅಂತಿಮ ಜನ್ಮದಲ್ಲಿದ್ದೇವೆ.
ಮನುಷ್ಯ ಸೃಷ್ಟಿ ರೂಪಿ ವೃಕ್ಷ ಇದಾಗಿದೆ. ತಂದೆ ಹೇಳುತ್ತಾರೆ, ನಾನು ಇದರ ಬೀಜರೂಪವಾಗಿದ್ದೇನೆ. ನನ್ನನ್ನೇ ಕರೆಯುತ್ತಾರೆ, ಏ ಪತಿತ ಪಾವನ ಪರಂಪಿತ ಪರಮಾತ್ಮ ಬನ್ನಿ, ಓ ಗಾಡ್ ಫಾದರ್ ನಮ್ಮನ್ನ ಮುಕ್ತ ಮಾಡಿ ಎಂದು. ಪ್ರತಿಯೊಬ್ಬರೂ ತಮಗಾಗಿ ಹೇಳುತ್ತಾರೆ, ನನ್ನನ್ನು ಬಿಡಿಸಿರಿ ಎಂದು. ಮತ್ತು ಮಾರ್ಗದರ್ಶಕರಾಗಿ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಸನ್ಯಾಸಿಗಳು ಕೂಡ ಹೇಳುತ್ತಾರೆ, ಸ್ಥಿರವಾದ ಶಾಂತಿ ಹೇಗೆ ಸಿಗುವುದು? ಈಗ ಶಾಂತಿಧಾಮವಂತೂ ಮನೆಯಾಗಿದೆ. ಎಲ್ಲಿಂದ ಆತ್ಮರು ಪಾತ್ರ ಮಾಡಲು ಬಂದಿದ್ದೇವೆ, ಅದು ನಮ್ಮ ಮನೆಯಾಗಿದೆ. ಅಲ್ಲಿ ಕೇವಲ ಆತ್ಮರೇ ಇರುತ್ತಾರೆ, ಶರೀರ ಇರುವುದಿಲ್ಲ. ಆತ್ಮರು ಬೆತ್ತಲೆಯಾಗಿ ಅಂದ್ರೆ ಅರ್ಥ ಶರೀರವಿಲ್ಲದೆ ಇರುತ್ತಾರೆ. ಬೆತ್ತಲೆಯ ಅರ್ಥ ಈ ರೀತಿಯಲ್ಲ, ವಸ್ತ್ರಗಳಿಲ್ಲದೆ ಇರುವುದು ಅಲ್ಲ, ಶರೀರವಿಲ್ಲದೆ ಆತ್ಮರು ಅಶರೀರಿಯಾಗಿರುವುದು. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ಆತ್ಮರು ಅಲ್ಲಿ ಮೂಲವತನದಲ್ಲಿ ಶರೀರವಿಲ್ಲದೆ ಇರುತ್ತೀರಾ. ಅದಕ್ಕೆ ನಿರಾಕಾರಿ ಪ್ರಪಂಚವೆಂದು ಹೇಳಲಾಗುವುದು. ತಾವು ಮಕ್ಕಳಿಗೆ ಮೆಟ್ಟಿಲಿನ ಬಗ್ಗೆಯೂ ತಿಳಿಸಲಾಗಿದೆ. ಹೇಗೆ ನಾವು ಮೆಟ್ಟಿಲು ಕೆಳಗೆ ಇಳಿಯುತ್ತಾ ಬಂದಿದ್ದೇವೆ. ಪೂರ್ತಿ ಎಂಬತ್ನಾಲ್ಕು ಜನ್ಮಗಳು ಹೆಚ್ಚೆಂದರೆ ಇಡಿಸಿದೆ. ನಂತರ ಕೆಲವರು ಒಂದು ಜನ್ಮವನ್ನು ಪಡೆಯಬಹುದು. ಜಾಸ್ತಿ ಅಂದರೆ ಎಂಬತ್ನಾಲ್ಕು ಜನ್ಮ, ಕಡಿಮೆ ಅಂದರೆ ಒಂದು. ಆತ್ಮರು ಮೇಲಿಂದ ಬರುತ್ತಲೇ ಇರುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಪಾವನರನ್ನಾಗಿ ಮಾಡಲು. ಶಿವ ತಂದೆ ಬ್ರಹ್ಮರವರ ಮೂಲಕ ತಮಗೆ ಓದಿಸುತ್ತಿದ್ದಾರೆ. ಶಿವ ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ. ಬ್ರಹ್ಮ ಬಾಬರವರಿಗೆ ಆದಿದೇವ ಎಂದು ಹೇಳಲಾಗುವುದು. ಈ ದಾದಾರವರಲ್ಲಿ ಅಂದರೆ ಬ್ರಹ್ಮ ತಂದೆಯಲ್ಲಿ ಶಿವ ತಂದೆ ಹೇಗೆ ಬರುತ್ತಾರೆ ಎಂಬುದನ್ನು ತಾವೇ ತಿಳಿದುಕೊಂಡಿದ್ದೀರಾ. ನನ್ನನ್ನು ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಆತ್ಮರು ಈ ಶರೀರದ ಮೂಲಕವೇ ಕರೆಯುತ್ತಾರೆ. ಮುಖ್ಯವಾಗಿ ಆತ್ಮ ಅಲ್ವಾ? ಇದಂತೂ ದುಃಖಧಾಮವಾಗಿದೆ. ಇಲ್ಲಿ ಕಲಿಯುಗದಲ್ಲಿ ನೋಡಿ, ಕುಳಿತು ಕುಳಿತಿದ್ದಂತೆಯೇ ಅಚಾನಕ್ ಮೃತ್ಯು ಆಗತ್ತೆ. ಸತ್ಯಯುಗದಲ್ಲಿ ಆ ರೀತಿ ಯಾವ ಕಾಯಿಲೆಯೂ ಬರುವುದಿಲ್ಲ. ಅದರ ಹೆಸರೇ ಆಗಿದೆ ಸ್ವರ್ಗ. ಎಷ್ಟು ಒಳ್ಳೆಯ ಹೆಸರಿದೆ, ಹೇಳುತ್ತಿದ್ದಂತೆಯೇ ಮನಸ್ಸು ಖುಷಿಯಾಗತ್ತೆ. ಕ್ರಿಶ್ಚಿಯನ್ನರು ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳಿಗೆ ಮೊದಲು ಸ್ವರ್ಗವಾಗಿತ್ತು ಈ ಭಾರತ. ಇಲ್ಲಿ ಭಾರತವಾಸಿಗಳಿಗೆ ಏನೂ ಗೊತ್ತೇ ಇಲ್ಲ. ಯಾಕೆಂದರೆ ಅವರು ಬಹಳ ಸುಖವನ್ನ ನೋಡಿದ್ದಾರೆ ಮತ್ತು ದುಃಖವನ್ನು ಸಹ ಬಹಳ ನೋಡುತ್ತಿದ್ದಾರೆ. ಭಾರತವಾಸಿಗಳು ತಮೋ ಪ್ರಧಾನರಾಗಿದ್ದಾರೆ. ಎಂಬತ್ನಾಲ್ಕು ಜನ್ಮಗಳು ಸಹ ಭಾರತವಾಸಿಗಳಿದೆ. ಅರ್ಧ ಕಲ್ಪದ ನಂತರ ಅನ್ಯ ಧರ್ಮದವರು ಬರುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಅರ್ಧ ಕಲ್ಪ ದೇವಿ ದೇವತೆಗಳಾಗಿದ್ದೆವು, ಆಗ ಯಾವುದೇ ಅನ್ಯ ಧರ್ಮ ಇರಲಿಲ್ಲ.
ತ್ರೇತಾಯುಗದಲ್ಲಿ ಯಾವಾಗ ರಾಮ ಬಂದರು ಆಗಲೂ ಇಸ್ಲಾಮಿ ಬೌದ್ಧರು ಇರಲಿಲ್ಲ. ಮನುಷ್ಯರು ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ಹೇಳುತ್ತಾರೆ ಪ್ರಪಂಚದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು. ಆದ್ದರಿಂದಲೇ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಕಲಿಯುಗ ಇನ್ನೂ ಚಿಕ್ಕ ಮಗುವಿದೆ ಎಂದು ಹೇಳುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಕಲಿಯುಗ ಪೂರ್ತಿಯಾಗಿ ಈಗ ಸತ್ಯಯುಗ ಬರಲಿದೆ. ಆದ್ದರಿಂದ ತಾವು ಬಂದಿದ್ದೀರಾ ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯಲು. ತಾವೆಲ್ಲರೂ ಸ್ವರ್ಗವಾಸಿಗಳಾಗಿದ್ದೀರಿ. ತಂದೆ ಬಂದಿರುವುದೇ ಸ್ವರ್ಗವನ್ನು ಸ್ಥಾಪನೆ ಮಾಡಲು. ತಾವು ಸ್ವರ್ಗದಲ್ಲಿ ಬರುತ್ತೀರಾ, ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಅದು ನಮ್ಮೆಲ್ಲರ ಮಧುರ ಮನೆಯಾಗಿದೆ. ಆತ್ಮರು ಅಲ್ಲಿ ನಿವಾಸ ಮಾಡುತ್ತಾರೆ. ನಂತರ ಇಲ್ಲಿ ಬಂದು ಪಾತ್ರಧಾರಿಗಳಾಗುತ್ತಾರೆ. ಶರೀರವಿಲ್ಲದೆ ಆತ್ಮ ಮಾತನಾಡಲು ಸಾಧ್ಯವಿಲ್ಲ. ಅಲ್ಲಿ ಶರೀರವಿಲ್ಲದ ಕಾರಣ ಆತ್ಮರು ಶಾಂತವಾಗಿ ಇರುತ್ತಾರೆ. ನಂತರ ಅರ್ಧ ಕಲ್ಪ ದೇವಿ ದೇವತೆಯರು ಸೂರ್ಯವಂಶಿ ಚಂದ್ರವಂಶದವರಿರುತ್ತಾರೆ. ನಂತರ ದ್ವಾಪರ ಕಲಿಯುಗದಲ್ಲಿ ಮನುಷ್ಯರಿರುತ್ತಾರೆ. ದೇವತೆಗಳ ರಾಜ್ಯವಿತ್ತು, ಈಗ ಎಲ್ಲಿ ಹೋಯಿತು ಇದು ಯಾರಿಗೂ ಗೊತ್ತಿಲ್ಲ. ಈ ಜ್ಞಾನ ಈಗ ತಮಗೆ ತಂದೆಯಿಂದ ಸಿಗುತ್ತಿದೆ. ಬೇರೆ ಯಾವುದೇ ಮನುಷ್ಯರಲ್ಲಿ ಈ ಜ್ಞಾನ ಇಲ್ಲ. ತಂದೆಯೇ ಬಂದು ಮನುಷ್ಯರಿಗೆ ಈ ಜ್ಞಾನವನ್ನ ಕೊಡುತ್ತಿದ್ದಾರೆ. ಇದರಿಂದ ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ತಾವು ಇಲ್ಲಿ ಬಂದಿದ್ದೀರ ಮನುಷ್ಯರಿಂದ ದೇವತೆಗಳಾಗಲು. ದೇವತೆಗಳ ಊಟ, ಆಹಾರ, ವ್ಯವಹಾರ, ಪಾನೀಯ ಎಷ್ಟು ಶುದ್ಧವಾಗಿರುತ್ತೆ, ಅಶುದ್ಧ ಆಗುವುದಿಲ್ಲ. ಎಂದಾದರೂ ಬೀಡಿ ಏನಾದರೂ ಕುಡಿತಾರ ದೇವತೆಗಳು? ಇಲ್ಲ. ಇಲ್ಲಿನ ಪತಿತ ಮನುಷ್ಯರ ಮಾತೆ ಕೇಳಬೇಡಿ, ಏನೇನ್ ತಿಂತಿರ್ತಾರೆ, ಏನೇನ್ ಕುಡಿತಿರ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಈ ಭಾರತ ಮೊದಲು ಸತ್ಯಖಂಡವಾಗಿತ್ತು. ಅವಶ್ಯವಾಗಿ ಸತ್ಯ ತಂದೆ ಸ್ಥಾಪನೆ ಮಾಡಿದ್ದರು. ತಂದೆಗೆ ಸತ್ಯ ಎಂದು ಹೇಳಲಾಗುವುದು. ತಂದೆಯೇ ಹೇಳುತ್ತಾರೆ, ನಾನೇ ಈ ಭಾರತವನ್ನ ಸತ್ಯಖಂಡವನ್ನಾಗಿ ಮಾಡಿದ್ದೆ. ತಾವು ಮಕ್ಕಳು ದೇವತೆಗಳು ಹೇಗೆ ಆಗುತ್ತೀರಾ? ಅದನ್ನು ಸಹ ತಮಗೆ ಕಲಿಸಲಾಗುವುದು. ಎಷ್ಟೊಂದು ಜನ ಮಕ್ಕಳು ಇಲ್ಲಿ ಬರುತ್ತಾರೆ. ಆದ್ದರಿಂದ ಮನೆಗಳನ್ನು ಸಹ ಅಂದರೆ ಸೆಂಟರ್ಸು ದೊಡ್ಡ ದೊಡ್ಡದನ್ನಾಗಿ ಮಾಡಿಸ್ಬೇಕಾಗತ್ತೆ. ಅಂತಿಮದವರೆಗೆ ಬಾಬನ ಸೇವಾ ಕೇಂದ್ರಗಳು ತಯಾರಾಗುತ್ತಾ ಇರುತ್ತೆ, ಬಹಳಷ್ಟು ತಯಾರಾಗತ್ತೆ. ಮನೆಗಳನ್ನು ಖರೀದಿಯೂ ಮಾಡಲಾಗತ್ತೆ. ಶಿವ ತಂದೆ ಬ್ರಹ್ಮರವರ ಮೂಲಕ ಕಾರ್ಯ ಮಾಡುತ್ತಾರೆ. ಬ್ರಹ್ಮರವರು ಕಪ್ಪಾಗಿದ್ದಾರೆ.
ಏಕೆಂದರೆ ಬಹಳ ಜನ್ಮಗಳ ಅಂತಿಮ ಜನ್ಮ ಇದಾಗಿದೆ. ನಂತರ ಸುಂದರ ಆಗ್ತಾರೆ, ಪಾವನ ಆಗ್ತಾರೆ. ಈಗ ಪತಿತ ಇದ್ದಾರೆ, ಮತ್ತೆ ಪಾವನ ಆಗ್ತಾರೆ ಅಂತಾರೆ ಬಾಬಾ. ಕೃಷ್ಣನ ಚಿತ್ರವನ್ನು ಕೂಡ ಕಪ್ಪಾಗಿಯೂ ತೋರಿಸ್ತಾರೆ, ಸುಂದರವಾಗಿಯೂ ತೋರಿಸ್ತಾರೆ. ಮ್ಯೂಸಿಯಂ ಅಲ್ಲಿ ದೊಡ್ಡ ದೊಡ್ಡ ಒಳ್ಳೊಳ್ಳೆಯ ಚಿತ್ರ ಇರತ್ತೆ. ತಾವು ಯಾರಿಗೆ ಬೇಕಾದರೂ ಒಳ್ಳೆಯ ರೀತಿ ತಿಳಿಸಬಹುದು. ಇಲ್ಲಿ ತಂದೆ ಮ್ಯೂಸಿಯಂ ಅನ್ನ ಮಾಡಿಸುವುದಿಲ್ಲ. ಇದಕ್ಕೆ ಹೇಳಲಾಗತ್ತೆ ಟವರ್ ಆಫ್ ಪೀಸ್, ಶಾಂತಿಯ ಸ್ತಂಭ ಎಂದು. ತಮಗೆ ಗೊತ್ತಿದೆ, ನಾವು ಶಾಂತಿಧಾಮ, ನಮ್ಮ ಮನೆಗೆ ಹೋಗುತ್ತೇವೆ, ನಾವು ಅಲ್ಲಿನ ನಿವಾಸಿಗಳಾಗಿದ್ದೇವೆ. ನಂತರ ಇಲ್ಲಿ ಬಂದು ಶರೀರ ಪಡೆದು ಪಾತ್ರ ಮಾಡುತ್ತೇವೆ. ಮಕ್ಕಳಿಗೆ ಮೊಟ್ಟ ಮೊದಲು ಈ ನಿಶ್ಚಯವಾಗಬೇಕು. ಇಲ್ಲಿ ಯಾರೋ ಸಾಧು ಸಂತರು ನಮಗೆ ಓದಿಸುತ್ತಿಲ್ಲ, ಸ್ವಯಂ ಭಗವಂತ ಓದಿಸುತ್ತಿದ್ದಾರೆ. ಈ ಬ್ರಹ್ಮ ಬಾಬರವರಂತೂ ಸಿಂಧಲ್ಲಿ ಇರುವವರಾಗಿದ್ದರು. ಆದರೆ ಇವರಲ್ಲಿ ಯಾರು ಪ್ರವೇಶ ಮಾಡಿ ಮಾತನಾಡುತ್ತಿದ್ದಾರೆ ಅವರು ಜ್ಞಾನಸಾಗರ ಸ್ವಯಂ ಭಗವಂತ ಆಗಿದ್ದಾರೆ. ಅವರನ್ನು ಯಾರು ತಿಳಿದುಕೊಂಡಿಲ್ಲ. ಶಿವತಂದೆಯನ್ನ ಹೇಳ್ತಾರೆ ಗಾಡ್ ಫಾದರ್ ಎಂದು. ಆದರೆ ಹೇಳ್ಬಿಡ್ತಾರೆ ಭಗವಂತನಿಗೆ ನಾಮರೂಪ ಏನೂ ಇಲ್ಲ ಎಂದು. ಅವರು ನಿರಾಕಾರ ಆಗಿದ್ದಾರೆ, ಅವರಿಗೆ ಯಾವುದೇ ಆಕಾರ ಇಲ್ಲ. ಮತ್ತೆ ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಅರೇ ಪರಮಾತ್ಮ ಎಲ್ಲಿದ್ದಾರೆ? ಹೇಳ್ತಾರೆ ಸರ್ವವ್ಯಾಪಿ ಎಲ್ಲರಲ್ಲಿ ಇದ್ದಾರೆ ಎಂದು. ಅರೇ ಪ್ರತಿಯೊಬ್ಬರ ಒಳಗೆ ಆತ್ಮ ಕೂತಿದೆ, ಎಲ್ಲರೂ ಸಹೋದರರಾಗಿದ್ದೀರಾ. ಮತ್ತೆ ಮನೆ ಮನೆಯಲ್ಲಿಯೂ ಕೂಡ ಪ್ರತಿ ದೇಹದಲ್ಲಿಯೂ ಕೂಡ ಪರಮಾತ್ಮ ಎಲ್ಲಿಂದ ಬಂದರು? ಈ ರೀತಿ ಹೇಳೋದಿಲ್ಲ. ಪರಮಾತ್ಮನೂ ಇದ್ದಾರೆ, ಆತ್ಮನೂ ಇದ್ದಾರೆ ಅಂತ ಹೇಳಲ್ಲ. ಪರಮಾತ್ಮ ತಂದೆಯನ್ನ ಕರೆಯುತ್ತಾರೆ, ಬಾಬಾ ಬನ್ನಿ, ನಾವು ಪತಿತರನ್ನ ಪಾವನ ಮಾಡಿ ಎಂದು. ನನ್ನನ್ನು ನೀವು ಕರೆಯುತ್ತೀರಾ, ಈ ಕೆಲಸ ಮಾಡಿ, ಈ ಸೇವೆ ಮಾಡಿ ಎಂದು. ನಾನು ಎಲ್ಲರನ್ನ ಶುದ್ಧ ಮಾಡುತ್ತೇನೆ ಅಂತಾರೆ ಬಾಬ್ರೂರು. ನಾನು ಬಂದು ಎಲ್ಲರನ್ನ ಪಾವನ ಮಾಡುತ್ತೇನೆ, ಶುದ್ಧ ಮಾಡುತ್ತೇನೆ. ಪತಿತ ಪ್ರಪಂಚದಲ್ಲಿ ನನಗೆ ನಿಮಂತ್ರಣ ಕೊಡುತ್ತೀರಾ? ಹೇಳ್ತೀರಾ ಬಾಬಾ ನಾವು ಪತಿತರಾಗಿದ್ದೇವೆ ಎಂದು. ತಂದೆಯಂತೂ ಪಾವನ ಪ್ರಪಂಚವನ್ನ ನೋಡುವುದೇ ಇಲ್ಲ. ಪತಿತ ಪ್ರಪಂಚದಲ್ಲಿ ತಮ್ಮ ಸೇವೆ ಮಾಡಲು ಬಂದಿದ್ದಾರೆ. ಈಗ ಈ ರಾವಣ ರಾಜ್ಯ ವಿನಾಶವಾಗುವುದು. ಬಾಕಿ ತಾವು ಏನು ರಾಜಯೋಗವನ್ನು ಕಲಿಯುತ್ತಿದ್ದೀರಾ, ಈ ರಾಜಯೋಗದಿಂದ ರಾಜರಿಗೂ ರಾಜರಾಗುತ್ತೀರಾ. ಲೆಕ್ಕವಿಲ್ಲದಷ್ಟು ಬಾರಿ ತಮಗೆ ಓದಿಸಲಾಗಿದೆ. ಮತ್ತೆ ಐದು ಸಾವಿರ ವರ್ಷಗಳ ನಂತರ ತಮಗೆ ಓದಿಸಲಾಗುವುದು. ಸತ್ಯಯುಗ ತ್ರೇತಾಯುಗದ ರಾಜಧಾನಿ ಈಗ ಸ್ಥಾಪನೆಯಾಗುತ್ತಿದೆ. ಮೊದಲು ಬ್ರಾಹ್ಮಣ ಕುಲ, ಪ್ರಜಾಪಿತ ಬ್ರಹ್ಮರವರ ಗಾಯನವೂ ಇದೆ. ಅವರಿಗೆ ಆದಿದೇವ ಎಂದು ಹೇಳಲಾಗುವುದು. ಇದು ಯಾರಿಗೂ ಗೊತ್ತಿಲ್ಲ.
ಬಹಳಷ್ಟು ಜನ ಇದ್ದಾರೆ, ಇಲ್ಲಿ ಬರ್ತಾರೆ, ಕೇಳ್ತಾರೆ, ನಂತರ ಹೋಗಿ ಮಾಯೆಗೆ ವಶವಾಗುತ್ತಾರೆ. ಪುಣ್ಯಾತ್ಮ ಆಗುತ್ತಾ ಆಗುತ್ತಾ ಪಾಪಾತ್ಮ ಆಗುತ್ತಾರೆ. ಮಾಯೆ ಬಹಳ ಜಬರ್ದಸ್ತ್ ಇದೆ, ಎಲ್ಲರನ್ನ ಪಾಪಾತ್ಮರನ್ನಾಗಿ ಮಾಡುತ್ತದೆ. ಇಲ್ಲಿ ಯಾರೂ ಪವಿತ್ರ ಆತ್ಮ ಪುಣ್ಯಾತ್ಮ ಇಲ್ಲ. ಪವಿತ್ರ ಆತ್ಮರು ದೇವಿ ದೇವತೆಗಳಾಗಿದ್ದರು. ಆಗ ಎಲ್ಲರೂ ಪಾವನರೇ ಇರ್ತಾರೆ. ಯಾವಾಗ ಎಲ್ಲರೂ ಪತಿತರಾಗುತ್ತಾರೆ ಆಗ ತಂದೆಯನ್ನು ಕರೆಯುತ್ತಾರೆ. ಈಗ ಇದಾಗಿದೆ ರಾವಣ ರಾಜ್ಯ, ಪತಿತ ಪ್ರಪಂಚ. ಇದಕ್ಕೆ ಮುಳ್ಳುಗಳ ಕಾಡು ಎಂದು ಹೇಳಲಾಗುವುದು. ಸತ್ಯಯುಗಕ್ಕೆ ಹೂತೋಟ ಎಂದು ಹೇಳಲಾಗುವುದು. ಮುಘಲ್ ಗಾರ್ಡನ್ನಲ್ಲಿ ಎಷ್ಟೊಂದು ಫಸ್ಟ್ ಕ್ಲಾಸ್ ಒಳ್ಳೊಳ್ಳೆಯ ಹೂಗಳಿರತ್ತೆ, ಎಕ್ಕದ ಹೂವು ಸಿಗತ್ತೆ. ಆದರೆ ಇದರ ಅರ್ಥವನ್ನ ಯಾರು ತಿಳಿದುಕೊಂಡಿಲ್ಲ. ಶಿವನ ಮೇಲೆ ಎಕ್ಕದ ಹೂವನ್ನು ಏಕೆ ಹಾಕುತ್ತಾರೆ? ಇದನ್ನು ಸಹ ತಂದೆಯೇ ಕುಳಿತು ತಿಳಿಸುತ್ತಾರೆ. ನಾನು ಯಾವಾಗ ಓದಿಸುತ್ತೇನೆ ಆಗ ಕೆಲವರು ಫಸ್ಟ್ ಕ್ಲಾಸ್ ಮಲ್ಲಿಗೆ ಹೂಗಳು, ಸಂಪಿಗೆ ಹೂಗಳು, ಗುಲಾಬಿ ಹೂಗಳು, ಹ್ಮ್ ಬಾಬಾ ಹೇಳ್ತಾರೆ ರತನ್ ಜ್ಯೋತಿ ಹೇ, ಕೆಲವರು ಮುತ್ತುಗಳಂತೆ ಇರ್ತಾರೆ. ಹ್ಮ್ ಮಲ್ಲಿಗೆ, ಸಂಪಿಗೆ, ಗುಲಾಬಿ ಹೂಗಳ ಜೊತೆ ಜೊತೆಗೆ ಎಕ್ಕದ ಹೂಗಳು ಇದ್ದಾರೆ. ನಂಬರ್ ವಾರಂತೂ ಇದ್ದೇ ಇರ್ತಾರಲ್ವಾ? ಇದಕ್ಕೆ ಹೇಳಲಾಗತ್ತೆ ಈ ಪ್ರಪಂಚಕ್ಕೆ ದುಃಖಧಾಮ, ಮೃತ್ಯುಲೋಕ ಎಂದು. ಸತ್ಯಯುಗ ಅಮರ ಲೋಕವಾಗಿದೆ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಈ ಬ್ರಹ್ಮ ಬಾಬರವರು ಶಾಸ್ತ್ರಗಳನ್ನ ಓದಿದ್ದಾರೆ. ಶಿವತಂದೆಯಂತೂ ಶಾಸ್ತ್ರಗಳ ಜ್ಞಾನವನ್ನ ಓದಿಸುವುದಿಲ್ಲ. ಶಿವತಂದೆ ಸ್ವಯಂ ಸದ್ಗತಿ ದಾತ ಆಗಿದ್ದಾರೆ. ಅವರು ಗೀತೆಯನ್ನ ರೆಫರ್ ಮಾಡಿಸ್ಬೋದು, ಗೀತೆಯ ಜ್ಞಾನವನ್ನ ತಿಳಿಸ್ತಾರೆ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆ ಭಗವಂತನೇ ಗಾಯನ ಮಾಡಿರುವಂಥದ್ದು, ತಿಳಿಸಿರುವಂತಹದ್ದು. ಆದ್ರೆ ಭಗವಂತ ಎಂದು ಯಾರಿಗೆ ಹೇಳಲಾಗತ್ತೆ ಎಂಬುದನ್ನು ಭಾರತವಾಸಿಗಳು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಷ್ಕಾಮ ಸೇವೆ ಮಾಡುತ್ತಿದ್ದೇನೆ, ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನು ತಯಾರಾಗುವುದಿಲ್ಲ, ವಿಶ್ವದ ಮಾಲೀಕ ನಾನಾಗುವುದಿಲ್ಲ. ಸ್ವರ್ಗದಲ್ಲಿ ನೀವು ನನ್ನನ್ನು ನೆನಪು ಸಹ ಮಾಡುವುದಿಲ್ಲ. ದುಃಖದಲ್ಲಿ ಎಲ್ಲರೂ ಸ್ಮರಿಸುತ್ತೀರಾ, ಸುಖದಲ್ಲಿ ಯಾರೂ ಸ್ಮರಿಸುವುದಿಲ್ಲ. ಇದಕ್ಕೆ ದುಃಖ ಮತ್ತು ಸುಖದ ಆಟವೆಂದು ಹೇಳಲಾಗುವುದು. ಸ್ವರ್ಗದಲ್ಲಿ ಅನ್ಯ ಧರ್ಮದವರು ಬರುವುದಿಲ್ಲ, ಅವರೆಲ್ಲರೂ ನಂತರ ಬರುತ್ತಾರೆ ದ್ವಾಪರ ಯುಗದಿಂದ.
ತಮಗೆ ಗೊತ್ತು, ಈಗ ಈ ಹಳೆಯ ಪ್ರಪಂಚದ ವಿನಾಶವಾಗುವುದು. ಪ್ರಾಕೃತಿಕ ವಿಕೋಪಗಳು, ಬಿರುಗಾಳಿ ಬರುವುದು, ಜೋರಾಗಿ ಎಲ್ಲವೂ ಸಮಾಪ್ತಿಯಾಗುವುದು. ಅಂದಾಗ ತಂದೆ ಈಗ ಬಂದು ಬುದ್ಧಿಹೀನರಿಂದ ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಎಷ್ಟು ಧನ ಮಾಲ್ ಕೊಟ್ಟಿದ್ದರು, ಸಂಪತ್ತನ್ನು ಕೊಟ್ಟಿದ್ದರು, ಅದೆಲ್ಲವೂ ಎಲ್ಲಿ ಹೋಯಿತು? ಈಗ ಎಷ್ಟು ಇನ್ಸಾಲ್ವೆಂಟ್ ಆಗಿದ್ದೀರಾ? ಭಾರತ ಏನು ಚಿನ್ನದ ಪಕ್ಷಿಯಾಗಿತ್ತು, ಈಗ ಏನಾಗಿದೆ? ಈಗ ಪುನಃ ಪತಿತ ಪಾವನ ತಂದೆ ಬಂದಿದ್ದಾರೆ, ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಅವರೆಲ್ಲರೂ ಲೌಕಿಕದವರು, ಹಠಯೋಗಿಗಳು. ನಮ್ಮದಾಗಿದೆ ರಾಜಯೋಗ. ಅವರು ಹಠಯೋಗ ಹೇಳ್ಕೊಡ್ತಾರೆ, ಮಾಡ್ತಾರೆ. ಬಾಬಾ ನಮ್ಗೆ ರಾಜಯೋಗ ಹೇಳ್ಕೊಡ್ತಿದ್ದಾರೆ. ಈ ರಾಜಯೋಗ ಇಬ್ಬರಿಗಾಗಿಯೂ ಇದೆ, ಅಂದ್ರೆ ಸ್ತ್ರೀ ಪುರುಷರು ಇಬ್ರಿಗೂ ಇದೆ. ಹಠಯೋಗ ಕೇವಲ ಪುರುಷರೇ ಕಲಿತಾರೆ. ಇಲ್ಲಿ ತಂದೆ ಹೇಳುತ್ತಾರೆ, ಪುರುಷಾರ್ಥ ಮಾಡಿ, ವಿಶ್ವಕ್ಕೆ ಮಾಲೀಕರಾಗಿ ತೋರಿಸಿರಿ. ಈಗ ಈ ಹಳೆಯ ಪ್ರಪಂಚದ ವಿನಾಶವಂತೂ ಆಗಲೇಬೇಕು. ಬಾಕಿ ಸ್ವಲ್ಪ ಸಮಯವಿದೆ. ಈ ಯುದ್ಧ ಅಂತಿಮ ಯುದ್ಧವಾಗಿದೆ. ಈಗೇನ್ ಸ್ಟಾರ್ಟ್ ಆಗತ್ತೆ, ಇದು ಅಂತಿಮ ಯುದ್ಧವಾಗಿದೆ. ಈ ಯುದ್ಧ ಶುರುವಾಯಿತೆಂದರೆ ನಿಲ್ಲುವುದೇ ಇಲ್ಲ. ಈ ಯುದ್ಧ ಪ್ರಾರಂಭ ಯಾವಾಗಾಗತ್ತೆ? ಯಾವಾಗ ತಾವು ಕರ್ಮಾತೀತ ಅವಸ್ಥೆಯನ್ನ ಪಡೆಯುತ್ತೀರಾ ಮತ್ತು ಸ್ವರ್ಗದಲ್ಲಿ ಹೋಗಲು ಯೋಗ್ಯರಾಗುತ್ತೀರಾ? ತಂದೆ ಮತ್ತೆಯೂ ಹೇಳುತ್ತಾರೆ, ನೆನಪಿನ ಯಾತ್ರೆಯಲ್ಲಿ ಸೋಮಾರಿಗಳಾಗಬೇಡಿ. ಇದರಲ್ಲಿಯೇ ಮಾಯೆ ವಿಘ್ನವನ್ನ ಹಾಕತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆಯ ಮೂಲಕ ಒಳ್ಳೆಯ ರೀತಿ ಓದಿ ಫಸ್ಟ್ ಕ್ಲಾಸ್ ಹೂಗಳಾಗಬೇಕು. ಮುಳ್ಳುಗಳ ಈ ಕಾಡನ್ನು ಹೂಗಳ ತೋಟ ಮಾಡುವುದರಲ್ಲಿ ತಂದೆಗೆ ಪೂರ್ಣ ಸಹಯೋಗ ಮಾಡಬೇಕು. ಎರಡನೇ ಪಾಯಿಂಟು, ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತ ಮಾಡಿಕೊಳ್ಳಲು ಅಥವಾ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯ ಅಧಿಕಾರವನ್ನ ಪ್ರಾಪ್ತಿ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯಲ್ಲಿ ತತ್ಪರರಾಗಿ ಇರಬೇಕು. ಆಲಸಿಗಳು ಅಥವಾ ಸೋಮಾರಿಗಳು ಆಗಬಾರದು. ವರದಾನ, ತಮ್ಮ ಮಸ್ತಕದಲ್ಲಿ ಸದಾ ತಂದೆಯ ಆಶೀರ್ವಾದಗಳ ಕೈ ಅನುಭವ ಮಾಡುವಂತಹ ಮಾಸ್ಟರ್ ವಿಘ್ನ ವಿನಾಶಕ ಆಗಿರಿ.
ತಮ್ಮ ಮಸ್ತಕದಲ್ಲಿ ಸದಾ ತಂದೆಯ ಆಶೀರ್ವಾದಗಳ ಹಸ್ತವನ್ನ ಅನುಭವ ಮಾಡುವಂತಹ ಮಾಸ್ಟರ್ ವಿಘ್ನ ವಿನಾಶಕರಾಗಿರಿ. ವರದಾನದ ವಿಶ್ಲೇಷಣೆ: ಗಣೇಶನಿಗೆ ವಿಘ್ನ ವಿನಾಶಕ ಎಂದು ಹೇಳುತ್ತಾರೆ. ವಿಘ್ನ ವಿನಾಶಕ ಯಾರಾಗ್ತಾರೆ ಎಂದರೆ ಯಾರಲ್ಲಿ ಸರ್ವಶಕ್ತಿಗಳು ಇರತ್ತೆ. ಸರ್ವಶಕ್ತಿಗಳನ್ನ ಸಮಯ ಪ್ರಮಾಣ ಕಾರ್ಯದಲ್ಲಿ ತೊಡಗಿಸಿದಾಗ ವಿಘ್ನಗಳು ನಿಲ್ಲುವುದಿಲ್ಲ. ಎಷ್ಟೇ ರೂಪದಿಂದ ಮಾಯೆ ಬರಬಹುದು, ಆದರೆ ತಾವು ಜ್ಞಾನಪೂರ್ಣರಾಗಿರಿ. ಜ್ಞಾನಪೂರ್ಣ ಆತ್ಮ ಎಂದಿಗೂ ಮಾಯೆಗೆ ಸೋಲುವುದಿಲ್ಲ. ಯಾವಾಗ ಮಸ್ತಕದಲ್ಲಿ ಬಾಪ್ದಾದಾರವರ ಆಶೀರ್ವಾದಗಳ ಹಸ್ತವಿರತ್ತೆ, ಆಗ ವಿಜಯದ ತಿಲಕ ತಮ್ಮ ಮಸ್ತಕದಲ್ಲಿ ಇರುವುದು. ಪರಮಾತ್ಮನ ಕೈ ಮತ್ತು ಜೊತೆ ವಿಘ್ನ ವಿನಾಶಕರನ್ನಾಗಿ ಮಾಡುತ್ತದೆ. ಸ್ಲೋಗನ್: ಸ್ವಯಂನಲ್ಲಿ ಗುಣಗಳನ್ನ ಧಾರಣೆ ಮಾಡಿಕೊಂಡು ಅನ್ಯರಿಗೂ ಗುಣದಾನ ಮಾಡುವಂತಹವರೇ ಗುಣಮೂರ್ತಿಗಳು. ಸ್ವಯಂನಲ್ಲಿ ಗುಣಗಳನ್ನ ಧಾರಣೆ ಮಾಡಿಕೊಂಡು ಅನ್ಯರಿಗೂ ಗುಣದಾನ ಮಾಡುವಂತಹ ಅವರೇ ಗುಣಮೂರ್ತಿಗಳು. ಅವ್ಯಕ್ತ ಇಶಾರೆ: ಬಾಪ್ದಾದ ಮಕ್ಕಳಿಗೆ ನಿರಂತರ ಸತ್ಯ ಸೇವಾದಾರಿ ಆಗಲು ಹೇಳುತ್ತಾರೆ. ಆದರೆ ಒಂದು ವೇಳೆ ಹೆಸರು ಸೇವೆ ಎಂದಿದೆ ಮತ್ತು ಸ್ವಯಂ ಡಿಸ್ಟರ್ಬ್ ಆಗ್ತಿದ್ದೀರಾ, ಬೇರೆಯವರನ್ನು ಡಿಸ್ಟರ್ಬ್ ಮಾಡ್ತೀರಾ ಅಂದಾಗ ಅಂತಹ ಸೇವೆಯನ್ನ ಮಾಡದೇ ಇರುವುದು ಒಳ್ಳೆಯದು. ಏಕೆಂದರೆ ಸೇವೆಯ ವಿಶೇಷ ಗುಣವಾಗಿದೆ ಸಂತುಷ್ಟತೆ. ಎಲ್ಲಿ ಸಂತುಷ್ಟತೆ ಇರಲ್ಲ ಸ್ವಯಂಯಿಂದ, ಸಂಪರ್ಕದವರಿಂದ, ಅಂತಹವರು ಸ್ವಯಂಮಿಗೂ ಫಲ ಪ್ರಾಪ್ತಿ ಮಾಡಿಸುವುದಿಲ್ಲ, ಬೇರೆಯವರಿಗೂ ಕೂಡ ಅಂತಹ ಸೇವೆ ಮಾಡಿದ್ರು ಸಂತುಷ್ಟತೆ ಇಲ್ಲದೆ ಸೇವೆ ಮಾಡಿದಾಗ ಸ್ವಯಂಮಿಗೂ ಫಲದ ಪ್ರಾಪ್ತಿ ಅನುಭವ ಆಗುವುದಿಲ್ಲ, ಬೇರೆಯವರಿಗೂ ಆಗುವುದಿಲ್ಲ. ಇದರಿಂದ ಸ್ವಯಂ ತಮ್ಮನ್ನ ತಾವು ಮೊದಲು ಸಂತುಷ್ಟ ಮಣಿಗಳನ್ನಾಗಿ ಮಾಡಿಕೊಳ್ಳಿ, ನಂತರ ಸೇವೆಯಲ್ಲಿ ಬನ್ನಿ, ಒಳ್ಳೆಯದು. ಇಲ್ಲವೆಂದರೆ ಸೂಕ್ಷ್ಮ ಹೊರೆ ಆಗತ್ತೆ, ಬೋಜ ಆಗತ್ತೆ. ಆ ಹೊರೆ ಆರುವ ಕಲೆಯಲ್ಲಿ ವಿಘ್ನ ರೂಪವಾಗುವುದು. ಓಂ ಶಾಂತಿ.